ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ ನ ಟಾಟಾ ತಮ್ಮನ್ನ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ. ಎಸ್ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಅಜೀಬ್ ಹಾಕೊಂಡು ಹೋದ್ ಮ್ಯಾಚ್ ನ ಸೋಲ್ತು, ಅದೊಂಥರ ಕೊನೆ ಮೂಮೆಂಟ್ ತನಕ ಬನ್ಕೊಂಡು ಅದು ಕೂಡ ಯು ಪಿ ಯೋಧರ್ಸ್ ಜೊತೆ ಸೋತದ್ದು. ಅದು ಕೂಡ ಟೈ ಬ್ರೇಕರ್ ಅಲ್ಲಿ. ಟೈ ಬ್ರೇಕರ್ ಅಂತ ಹೇಳಿದ್ರೆ ಟೈ ಬ್ರೇಕರ್ಗೂ ಬರುದಿಲ್ಲ ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟ್ರಗಲ್ ನೋಡ್ತಾ ಇರೋ ಮಟ್ಟಿಗೆ. ಆ ರೀತಿ ಇತ್ತು. ಕೊನೆ ಕೊನೆಯಲ್ಲಿ ಕಮ್ ಬ್ಯಾಕ್ ಮಾಡಿ ನಮ್ಮ ಬೆಂಗಳೂರು ಬುಲ್ಸ್ ಏನಾದ್ರು ಮತ್ತು ಒಂದು ನಿಮಿಷ ಇದ್ದದಾದ್ರೆ ಅವರು ಆಲ್ ಔಟ್ ಆಗ್ತಾರೆ, ನಮ್ಮ ಬುಲ್ಸ್ ಅಂತೂ ಈಸಿಯಾಗಿ ವಿನ್ ಆಗ್ತಿದ್ರು. ಏನ್ ಮಾಡ್ಲಿಕ್ಕೂ ಬರಲ್ಲ, ಎಷ್ಟು ಅದೃಷ್ಟ ಇತ್ತು ಅಷ್ಟೇ, ಕುಲೈಸಿತ್ತು ಅಷ್ಟೇ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ಮೇನ್ ಹಾಕೊಂಡು ಸ್ಟ್ರಗಲ್ ಮಾಡಿರೋದು ಟೈ ಬ್ರೇಕರ್ ಅಲ್ಲಿ. ನಮ್ಮ ಅಲ್ಲಿವರೆಗೂ ಕೂಡ ಒಳ್ಳೇದಾಕೊಂಡು ಆಟ ಆಡ್ತಿದ್ರು ಅವರು ಕೂಡ. ಟ್ಯಾಕಲ್ ಪಾಯಿಂಟ್ ಗಳನ್ನು ಈಕ್ವಾಲಿಟಿ, ಎರಡು ಟೀಮ್ ಕೂಡ ರೈಡಿಂಗ್ ಅಲ್ಲಿ ಅದೇ ರೀತಿಯಾಗಿ ಟ್ಯಾಕಲ್ ಪಾಯಿಂಟ್ ಎರಡು ಕೂಡ ಈಕ್ವಲ್ ಹಾಕೊಂಡು ಮಾಡಿರೋದು. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಒಮ್ಮೆ ಹೆಚ್ಚಿನದಾಗಿ ಆಲ್ ಔಟ್ ಆಗಿರೋದು, ಅದೇ ಬ್ಯಾಕ್ ಬೋನ್ ಆಯ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ಟೈ ಬ್ರೇಕರ್ ಅಲ್ಲಿ ರೈಡಿಂಗ್ಸ್ ರೈಡ್ ಗಳನ್ನ ಸಿಕ್ಕಾಪಟ್ಟೆ ಅಜೀಬಾಗಿ ಮಾಡಿರೋದು. ರೈಡಿಂಗ್ ಇಂದಾನೆ ನಮ್ಮ ಬೆಂಗಳೂರು ಬುಲ್ಸ್ ಸೋತಿರೋದಂತಾನೆ ಹೇಳ್ಬೋದಾಗಿದೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ನಮ್ಮ ಬೆಂಗಳೂರು ಬುಲ್ಸ್ ಆದ್ರೂ ನನ್ನ ಪ್ರಕಾರ ರೈಡಿಂಗ್ ಅಲ್ಲಿ ಹೆಚ್ಚಿನ ಯಾವ ರೀತಿ ಸೋತದ ಅಂತ ಹೇಳಿದ್ರೆ, ರೈಡಿಂಗ್ ಅಂಡ್ ಟೈ ಬ್ರೇಕರ್ ಅಲ್ಲಿ ಏನು ನನ್ನ ಪ್ರಕಾರ ಆಶೀಶ್ ಮಲ್ಲಿಕ್, ಆಕಾಶ್ ಶಿಂದೆ ಅವ್ರನ್ನ ಹೆಚ್ಚಿನದಾಗಿ ಕೆಳಗಡೆ ಇರ್ಬೇಕಾಯ್ತು. ಆಶೀಶ್ ಮಲ್ಲಿಕ್ ಅವ್ರನ್ನ ಅದು ಯಾಕಪ್ಪ ಅಂತ ಹೇಳಿದ್ರೆ, ಹೈಟ್ ಅಡ್ವಾಂಟೇಜ್ ಇರೋದ್ರಿಂದ ಆಶೀಶ್ ಮಲ್ಲಿಕ್ ಅವ್ರನ್ನ ಕೊನೆಯಲ್ಲಿ ಹಿಡಿಲಿಕ್ಕೆ ಅವರು ಅಷ್ಟೊಂದು ಆ ಎಫೆಕ್ಟಿವ್ ಆಗ್ತಾ ಇದ್ರು, ಅಲ್ಲಿ ಹಿಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ ಆಶೀಶ್ ಮಲ್ಲಿಕ್ ಅವ್ರು. ಯಾಕಪ್ಪ ಅಂತ ಹೈಟ್ ಅಡ್ವಾಂಟೇಜ್ ಅಂಡ್ ಈಸಿಯಾಗಿ ಅವರು ಬಿದ್ರೆ ಸಾಕಾಯ್ತು, ಟಚ್ ಲೈನ್ ಮುಟ್ತಾರೆ, ಟಚ್ ಎಲ್ಲ ಮೇನ್ ಹಾಕೊಂಡು ಲೈನ್ ನ ಮುಟ್ತಾ ಇದ್ರು. ಅದಕ್ಕಾಗಿ ಇಲ್ಲಿ ಆಶೀಶ್ ಮಲ್ಲಿಕ್ ಅವ್ರನ್ನ ಕೊನೆಯಲ್ಲಿ ಇಟ್ಕೊಳ್ಬೇಕಾಯ್ತು ನಮ್ಮ ಬೆಂಗಳೂರು ಬುಲ್ಸ್ ರೈಡಿಂಗ್ ಅಲ್ಲಿ. ಅದೊಂದು ವಿಫಲವಾಗೋದು. ಮೇನ್ ಹಾಕೊಂಡು ಅಲ್ ರಿಸರ್ವ್ ಇದ್ದು, ಅಲ್ ರಿಸರ್ವ್ ಹೇಗಾದ್ರೂ ಪಾಯಿಂಟ್ ತರ್ತಿದ್ರು. ಆದ್ರೆ ಅಲ್ಲಿ ಮತ್ತೊಬ್ಬ ಇರಾನಿ ಆಟಗಾರನ ತಂದ್ರು, ಮತ್ತೊಬ್ಬ ಮತ್ತೊಬ್ಬರು ಪ್ಲೇಯರ್ಸ್ ಅವರು ಕೂಡ ಹೈಟ್ ಅಡ್ವಾಂಟೇಜ್ ಇಲ್ಲ, ಅವ್ರ ಹತ್ರ ಆಗ್ತಾ ಇರ್ಲಿಲ್ಲ. ನನ್ನ ಪ್ರಕಾರ ಡುಮ್ಕಿ ಹೊಡಿಲಿಕ್ಕೂ ಆಗ್ತಾ, ಯಾಕಪ್ಪ ಅಂತ ಟಚ್ ಲೈನ್ ಮುಟ್ರು ಕೂಡ ಅವ್ರನ್ನ ಲೈನ್ ನ ಕ್ರಾಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅವ್ರಿಗೆ, ಅಷ್ಟೊಂದು ಹೈಟ್ ಇಲ್ಲ ಇದ್ರು. ಅದಕ್ಕಾಗಿ ಅಲ್ಲಿ ಎರಡ್ ಜನರನ್ನ ಮೊದ್ಲೇದಾಗಿ ಕಳ್ಸಿದಾದ್ರೆ ಫ್ರೀ ಆಗಿ ಏನಾದ್ರು ಪಾಯಿಂಟ್ಸ್ ಗಳು ಸಿಗ್ತಾ ಇತ್ತು. ಅಲ್ಲಿ ಗಣೇಶ್ ಬಿ ಅವರು ಬರ್ದೇ ಇರೋದು ದೊಡ್ಡ ಸಮಸ್ಯೆ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಗಣೇಶ್ ಬಿ ಅವ್ರನ್ನ ಅಪ್ the order ಅಥವಾ ಏನಾದ್ರೂ ಇಲ್ಲಿ ಆಶೀಶ್ ಮಲ್ಲಿಕ್ ಅಂಡ್ ಅಲ್ರಿಜ್ ಅವ್ರು ಔಟ್ ಆದಾಗ ಏನಾದ್ರು ಗಣೇಶ್ ಬಿ ಅವ್ರನ್ನ ತಂದದ್ದು ಸಬ್ಸ್ಟಿಟ್ಯೂಷನ್ ಹಾಕೊಂಡು ಅಲ್ಲಿ ಪಾಯಿಂಟ್ಸ್ ಗಳನ್ನ ತರ್ತಿದ್ರು. ಇಲ್ಲ ಆಕಾಶ್ ಶಿಂದೆ ಅವ್ರನ್ನ ತಂದ್ರು, ಮತ್ತೊಬ್ಬ ಇರಾನಿ ಆಟಗಾರನ ತಂದ್ರು. ಅದಕ್ಕಾಗಿ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡೋದಂತ ಅನ್ನಿಸ್ತಾ ಇರೋದು ಹೋದ್ ಮ್ಯಾಚ್ ಅಲ್ಲಿ. ಮೇನ್ ಹಾಕೊಂಡು ಗಣೇಶ್ ಬಿ ಅವ್ರನ್ನ ಟೈ ಬ್ರೇಕರ್ ಅಲ್ಲೂ ತರ್ಲಿಲ್ಲ. ಗಣೇಶ್ ಬಿ ಅವ್ರ ಏನಾದ್ರು ಟ್ರೈ ಟೈ ಬ್ರೇಕರ್ ತಂದ್ರೆ ಮೂರ್ ಜನ ಹೈಟ್ ಅಡ್ವಾಂಟೇಜ್ ಇರುವಂತವ್ರು. ಅದೇ ರೀತಿ ಯೋಗೀಶ್ ಅಂಡ್ ಅಲ್ರಿಜ್ ಅವ್ರು ಹೋಗೋದಾದ್ರೂ ಸಾಕಾಗ್ತಿತ್ತು ನಮ್ಮ ಬೆಂಗಳೂರು ಬುಲ್ಸ್ಗೆ. ಆ ರೀತಿ ಯೋಗೀಶ್ ಅವರು ಕೂಡ ಟಚ್ ಲೈನ್ ಅಂತೂ ಮುಟ್ಕೊಂಡು ಬರ್ತೀವಿ, ಯಾಕಪ್ಪ ಅಂದ್ರೆ ಡಿಫೆಂಡರ್ ಆದ್ರೂ ಕೂಡ. ಅಥವಾ ಸತ್ಯಪ್ಪ ಮಟ್ಟಿ ಅವ್ರು ಹೋಗೋದಾದ್ರೂ ಅವರ ಶಕ್ತಿಗನುಸಾರ ಹಾಕೊಂಡಾದ್ರೂ ನನ್ನ ಪ್ರಕಾರ ಟಚ್ ಲೈನ್ ಅಂತೂ ಮುಟ್ಕೊಂಡು ಬರ್ತಾ ಇದ್ರು, ಅಥವಾ ಒಂದ್ ಪಾಯಿಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇತ್ತು. ಇದು ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಆಗೋದು ಅಂತ ಅನ್ನಿಸ್ತಾ ಇದೆ. ರೈಡಿಂಗ್ ಅಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ ಹೋದ್ ಮ್ಯಾಚ್ ಅಲ್ಲಿ ಸೋತಿರೋದು ಅವ್ರಿಬ್ರನ್ನ ಹಾಕೊಂಡು. ಇಲ್ದಿದ್ದ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಗ್ತಾ ಇತ್ತು ಹೋದ್ ಮ್ಯಾಚ್ ನ ವಿನ್ ಆಗ್ಲಿಕ್ಕೆ. ಟೈ ಬ್ರೇಕರ್ ಅಲ್ಲಾದ್ರೂ ಅವರು ಕೂಡ ಅವ್ರ ಕಡೆ ಡಿಫೆಂಡರ್ ಅಂತ ಸುಮಿತ್ ಸಾಂಗ್ವಾನ್ ಅವರು ಕೂಡ ಒಂದು ಬೋನಸ್ ನ ಅದೇ ರೀತಿಯಾಗಿ ಬೋನಸ್ ಮಾಡ್ಕೊಂಡು ಅವ್ರು ಔಟ್ ಆಗಿರೋದು. ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲೂ ಯೋಗೀಶ್ ಅಥವಾ ಸತ್ಯಪ್ಪ ಮಟ್ಟಿ ಅವ್ರು ಯಾರೇ ಹೋದ್ರು ಕೂಡ ನನ್ನ ಪ್ರಕಾರ ಬೋನಸ್ ಆಗದೆ ಇದ್ರು ಟಚ್ ಲೈನ್ ಅಂತೂ ಮುಟ್ಕೊಂಡು ಬರ್ತಾ ಇದ್ರು.
ಏನೇ ಆಗದಿದ್ರು ಕೂಡ ಒಂದು ಟಚ್ ಪಾಯಿಂಟ್ ಅಂತ ಅದು ತಗೊಬರ್ತಿದ್ರು. ಬಿ ಸಿ ರಮೇಶ್ ಅವರು ಇದೊಂದು ಮಳ್ ಮಾಡೋದು. ಮತ್ತೆ ಡಿಫೆನ್ಸ್ ಅಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಅವ್ರ ಕಡೆ ಒಂದೊಂದು ಪಾಯಿಂಟ್ ಹೋದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒಮ್ಮೆಲೆ ಎರಡು ಮೂರು ಪಾಯಿಂಟ್ ಎರಡು ಮೂರು ಪಾಯಿಂಟ್ ಒಂದು ಎರಡರಿಂದ ಮೂರು ಬಾರಿ ಕೊಟ್ಟಿರೋದು. ಸೂಪರ್ ಟ್ಯಾಕಲ್ ನ ನಮ್ಮ ಬೆಂಗಳೂರು ಬುಲ್ಸ್ ಮಾಡಿರೋದು ಒಂದ್ ಎರಡು ಬಾರಿ ಏನೋ. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸ್ ಅಲ್ಲೂ ಸ್ವಲ್ಪ ಸ್ಟ್ರಗಲ್ ಮಾಡೋದು. ರೈಡಿಂಗ್ ಅಲ್ಲಿ ಬಿಡಿ, ರೈಡಿಂಗ್ ಅಲ್ಲಿ ಯಾರಾದ್ರೂ ಒಂದೊಂದು ಪಾಯಿಂಟ್ ನ ತರ್ತಾ ಇದ್ರು. ಕೊನೆ ಕೊನೆಯಲ್ಲಂತೂ ಅಲ್ರಿಜ್ ಅವ್ರು ಆದ್ರೂ ತರ್ತಾನೆ ಇದ್ರು. ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಡಿಫೆನ್ಸ್ ಅಲ್ಲಿ ಸ್ವಲ್ಪ ಮೇಲ್ಗೈ ಇದ್ದದನ್ನ ನಮ್ಮ ಬೆಂಗಳೂರು ಬುಲ್ಸ್ ನಿನ್ನೆ ವಿನ್ ಆಗ್ಬೋದಾಗಿತ್ತು ಮೊನ್ನೆ ಯು ಪಿ ಯೋಧಾಸ್ ಜೊತೆ. ಗಗನ್ ಗೌಡ ಅವ್ರನ್ನ ಅದೇ ರೀತಿಯಾಗಿ ಭವಾನಿ ರಜಪೂತ್ ಅವ್ರನ್ನ ಹಿಡಿದಾದ್ರೆ ಗುಮನ್ ಸಿಂಗ್ ಅವ್ರನ್ನು ಕೂಡ ಹಿಡೀಲಿಕ್ಕೆ ಆಗ್ಲಿಲ್ಲ. ಗುಮನ್ ಸಿಂಗ್ ಹೌದು, ಗುಮನ್ ಸಿಂಗ್ ಅವರು ಕೂಡ ಒಳ್ಳೆ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಈ ಮೂರ್ ಜನರನ್ನ ಹಿಡಿಲಿಕ್ಕೆ ಆಗ್ಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್ಗೆ. ಒಮ್ಮೆ ಹಿಡಿದಾಗಂತೂ ಅವ್ರನ್ನ ಆಲ್ ಔಟ್ ನ ಕೊಟ್ಟಿದ್ದು ಗಗನ್ ಗೌಡ ಅವ್ರನ್ನ ಹಿಡಿದಾಗ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಮೀನ್ ಹಾಕೊಂಡು ಇಲ್ಲಿ ಸತ್ಯಪ್ಪ ಅಂಡ್ ಸಂಜಯ್ ಅವರು ಇವರಿಬ್ರು ಪಾರ್ಟಿಗೆ ಬರ್ಲೇ ಇಲ್ಲ. ದೀಪಕ್ ಅಂಡ್ ಯೋಗೀಶ್ ಅವರು ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟು ಸೂಪರ್ ಟ್ಯಾಕಲ್ ಅಲ್ಲೂ ಕೂಡ ಯೋಗೀಶ್ ಅವರು ಕೂಡ ಭಾಗಿಯಾಗಿದ್ರು. ನಮ್ಮ ಬೆಂಗಳೂರು ಬುಲ್ಸ್ ಕಡೆ ನೋಡ್ತಾರೆ ಮತ್ತೆ ಡಿಫೆನ್ಸ್ ಕೂಡ ಮೇಲ್ಗೈ ಬರ್ಬೇಕಾಯ್ತು. ಮತ್ತೆ ಅದೇ ಹೇಳ್ತಾನೆ ಡಿಫೆನ್ಸ್ ಒಂದ್ ತಕ್ಕ ಮಟ್ಟಿಗೆ ಇತ್ತು, ಆದ್ರೆ ಸ್ವಲ್ಪ ಆದ್ರೂ ಅಪ್ ಆರ್ಡರ್ ಇದ್ದ ನಮ್ಮ ಬೆಂಗಳೂರು ಬುಲ್ಸ್ಗೆ ಒಂದ್ ಕಡೆ ವಾಲ್ಸ್ಲಿಕ್ಕೆ ಆಗ್ತಿತ್ತು. ಅವ್ರಕ್ಕಿಂತ ಹೆಚ್ಚಿನದಾಗಿ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡು ಮೇನ್ ಹಾಕೊಂಡು ರೈಡಿಂಗ್ ಅಲ್ಲಿ ಸ್ಟ್ರಗಲ್ ಮಾಡಿರೋದ್ರಿಂದ ಗಣೇಶ್ ಬಿ ಅವ್ರನ್ನ ಯಾಕೆ ತರ್ಲಿಲ್ಲ, ಅದು ಮೇನ್ ನನ್ನ ಕ್ವಶನ್ ಹಾಕೊಂಡಿರೋದು. ಗಣೇಶ್ ಬಿ ಅವ್ರನ್ನ ತರ್ಲೇಬೇಕಾಗುತ್ತೆ. ಆ ರೀತಿ ಕನ್ಸಿಸ್ಟೆನ್ಸಿ ಆಗಿ ಪಾಯಿಂಟ್ಸ್ ಗಳನ್ನ ತರ್ತಾ ಇದ್ರು ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ. ಆಶೀಶ್ ಮಲ್ಲಿಕ್ ಅವ್ರು ಇಲ್ದಿದ್ದಾಗಂತೂ ಇವರೇ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇಡ್ತಾ ಇದ್ರು. ಅವ್ರನ್ನೇ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಹಾಕ ಬರ್ದೇ ಇದ್ರು ಕೂಡ ಇವ್ರಿಬ್ಬರನ್ನ ಏನ್ ಬೆಂಚ್ ಅಲ್ಲಿ ಇದ್ದಾಗ ಅದು ಅವ್ರನ್ನ ಸಬ್ಸ್ಟಿಟ್ಯೂಷನ್ ಮಾಡಿದ್ರು ಮಾಡ್ಕೊಳ್ಬೋದಾಗಿತ್ತು, ಅದನ್ನು ಮಾಡ್ಲಿಲ್ಲ. ಮತ್ತೆ ಐದ್ ಜನ ಡಿಫೆಂಡರ್ಸ್ ಜೊತೆನೆ ಬರ್ಬೇಕು ನಮ್ಮ ಬೆಂಗಳೂರು ಬುಲ್ಸ್. ನೆಕ್ಸ್ಟ್ ಮ್ಯಾಚ್ ಅಲ್ಲಂತೂ ಹಂಗೆ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಜಿತೇಂದ್ರ ಅವ್ರನ್ನು ಕೂಡ ತೆಗೆದುಕೊಂಡು ಬಂದ್ರೆ ಬೇಕಾದ ನೆಕ್ಸ್ಟ್ ಅಲ್ಲಿ ಇಂಪ್ಯಾಕ್ಟ್ ಮಾಡ್ಕೊಳ್ಬೋದಾಯ್ತು. ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಅವ್ರು ಇರ್ಲೇಬೇಕು. ಎರಡೇ ಜನ ರೈಡರ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗುವಂತ ಸಾಧ್ಯತೆ ಇದೆ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಎಸ್ ಸಂಜಯ್ ಅಂಡ್ ದೀಪಕ್ ಅವರು, ಅದೇ ರೀತಿ ಸತ್ಯಪ್ಪ ಮಟ್ಟಿ ಅಂಡ್ ಯೋಗೀಶ್ ಅವರು, ಇವ್ರು ನಾಲ್ಕು ಜನ ಡಿಫೆಂಡರ್ಸ್ ಆಯ್ತು. ಅದೇ ರೀತಿಯಾಗಿ ಮತ್ತೊಬ್ಬ ಆಲ್ರೌಂಡರ್ ಕಮ್ ಜಿತೇಂದರ್ ಅವರು ಇದ್ರು ಕೂಡ, ಜಿತೇಂದರ್ ಅವರು ಇದ್ರಂತೂ ನಮ್ಮ ಬೆಂಗಳೂರು ಬುಲ್ಸ್ ಅದೃಷ್ಟ ಅಂತಾನೆ ಹೇಳ್ಬೋದಾಗಿದೆ. ಪ್ರತಿಯೊಂದು ಮ್ಯಾಚ್ ವಿನ್ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್. ಮತ್ತೆ ಇಬ್ರು ರೈಡರ್ಸ್ ಒಂದು ಅಲ್ರಿಜಾ ಅಂಡ್ ಇಲ್ಲಿ ಆಶೀಶ್ ಮಲಿಕ್ ಅವರು, ಇವರಿಬ್ಬರು ಇದ್ರೆ ಸಾಕಾಗುತ್ತೆ ರೈಡಿಂಗ್ ಅಲ್ಲಿ. ಮತ್ತೆ ಡಿಫೆನ್ಸ್ ಅಲ್ಲಿ ಐದು ಜನ ಡಿಫೆಂಡರ್ಸ್, ಎರಡು ಜನ ರೈಡರ್ಸ್ ಜೊತೆ ಹೋದ ನಮ್ಮ ಬೆಂಗಳೂರು ಬುಲ್ಸ್ಗೆ ವಿನ್ನಿಂಗ್ ಪಾಸಿಬಿ ಪಾಸಿಬಿಲಿಟಿ ಸಿಕ್ಕಾಪಟ್ಟೆ ಹೈ ಲೆವೆಲ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ, ವಿನ್ ಕಡೆ ಮರಳುವಂತದ್ದು. ಅದೇ ರೀತಿ ಗಣೇಶ್ ಬಿ ಅವ್ರನ್ನು ಕೂಡ ಇಂಪ್ಯಾಕ್ಟ್ ಮಾಡ್ಕೊಂಡ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಗತ್ತೆ ಏನೋ ಸಬ್ಸ್ಟಿಟ್ಯೂಷನ್ ಮಾಡ್ಕೊಂಡ್ರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡೋಣ ನೆಕ್ಸ್ಟ್ ಮ್ಯಾಚ್ ಅಲ್ಲಂತೂ ನಮ್ಮ ಬೆಂಗಳೂರು ಬುಲ್ಸ್ ಕರೆಕ್ಟ್ ಆಗಿ, ಅದು ಕೂಡ ಪುನೇರಿ ಜೊತೆ ಇರೋದ್ರಿಂದ ಪುನೇರಿ ಒನ್ ಆಫ್ the ಮೊದಲ ಮ್ಯಾಚ್ ಅಲ್ಲೂ ಕೂಡ ಟೈ ಬ್ರೇಕರ್ ಗೆ ಹೋಗಿರುವಂತ ಮ್ಯಾಚ್ ಆಗಿತ್ತು ಪುನೇರಿ ಜೊತೆಗೆ, ಅದು ಕೂಡ ಎಡವದು ನಮ್ಮ ಬೆಂಗಳೂರು ಬುಲ್ಸ್. ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ನೆಕ್ಸ್ಟ್ ಟಫ್ ಟೀಮ್ ಜೊತೆ ಇರೋದ್ರಿಂದ ಪುನೇರಿ ಜೊತೆಗೆ ಯಾವ ರೀತಿ ನಾವು ತಯಾರಾಕೊಂಡು ಬರ್ತೇವೆ, ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಕಣಕ್ಕೆ ಇಳಿಯತ್ತೆ, ಯಾವ ಯಾವ ಪ್ಲೇಯರ್ಸ್ ಗಳನ್ನ ಇನ್ಕ್ಲೂಡ್ ಮಾಡ್ಕೊಂಡು, ಮತ್ತೆ ಗಣೇಶ್ ಬಿ ಅವ್ರನ್ನ ಯಾಕೆ ತರ್ಲಿಲ್ಲ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಅಥವಾ ಆಡ್ಬಿಡ್ಲಿ ಸಬ್ಸ್ಟಿಟ್ಯೂಷನ್ ಆದ್ರೂ ಯಾಕೆ ಮಾಡ್ಲಿಲ್ಲ ಅನ್ನೋದನ್ನ ಬಿ ಸಿ ರಮೇಶ್ ಅವರು ಉತ್ತರವನ್ನ ಕೊಡ್ಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ಏನೇನೆಲ್ಲ ಮಿಸ್ಟೇಕ್ ಗಳನ್ನ ಮಾಡಿತ್ತು ಯು ಪಿ ಯೋಧಾಸ್ ಜೊತೆಗೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.